ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಒಂದ್ ಕಡೆ ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ ಭೀಕರ ಸ್ವರೂಪವನ್ನ ತಳೆದಿದೆ. ಇರಾನ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಇಸ್ರೇಲ್ಗೆ ಹೊಡೆದಿದ್ದು, ಅಚ್ಚರಿ ಅನ್ನುವಂತೆ ಐರನ್ ಡೋಮ್ ಕೈ ಕೊಟ್ಟು ಇಸ್ರೇಲ್ನಲ್ಲಿ ವಿಧ್ವಂಸ ಸೃಷ್ಟಿಯಾಗಿದೆ. ನಿನ್ನೆ ಇಸ್ರೇಲ್ ಸಿಕ್ಕಾಪಟ್ಟೆ ಹೊಡೆತ ಕೊಡ್ತು ಇರಾನ್ಗೆ. ಅಲ್ಲಿನ ನ್ಯೂಕ್ಲಿಯರ್ ಸೈಟನ್ನು ಅಲ್ಲಿರುವಂತಹ ವಿಜ್ಞಾನಿಗಳಿಂದ ಹಿಡಿದು ಸೇನಾ ಮುಖ್ಯಸ್ಥರ ತನಕ ಎಲ್ಲರನ್ನ ಮುಗಿಸಿ ಬಂತು ಇಸ್ರೇಲ್ ಸೇನೆ. ಅದಕ್ಕೆ ಪ್ರತೀಕಾರ ಶುರು ಮಾಡಿರುವಂತಹ ಇರಾನು ನೂರಾರು ಡ್ರೋನ್ಗಳನ್ನು ಬಿಡ್ತು, ಅದನ್ನೇನೋ ಹೊಡೆದು ಹಾಕ್ತು ಇಸ್ರೇಲು. ಆದರೆ ಅದಾದಮೇಲೆ ಶುರುವಾದಂಥ ಮಿಸೈಲ್ ದಾಳಿಯಲ್ಲಿ ಭೀಕರವಾದಂತಹ ಪರಿಣಾಮ ಇಸ್ರೇಲ್ ಮೇಲೂ ಉಂಟಾಗಿದೆ ಅನ್ನೋದು ಮಹತ್ವದ ಬೆಳವಣಿಗೆ. ಇದರ ನಡುವೆ ಈಗ ಭಾರತಕ್ಕೆ ಶಾಕ್ ಕೊಟ್ಟ ಇಸ್ರೇಲು. ಭಾರತೀಯರು ಈಗ ಸಿಡ್ದೆದ್ದಿದ್ದು ಯಾಕೆ? ಇಸ್ರೇಲ್ನ ಈ ಅತ್ಯಂತ ದೊಡ್ಡ ಎಡವಟ್ಟಿನ ವಿರುದ್ಧ ಭಾರತೀಯರ ಕ್ಷಮೆ ಕೇಳಬೇಕಾಯ್ತು ನೆತನ್ಯಾಹು. ಆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀವಿ. ಮತ್ತೊಂದು ಕಡೆ ಈ ಯುದ್ಧಕ್ಕೆ ಈಗ ಪಾಕಿಸ್ತಾನವೂ ಎಂಟ್ರಿ ಕೊಟ್ಟಿದೆ. ಇರಾನ್ ಪರವಾಗಿ ಮಾತನಾಡ್ತಿರುವಂತಹ ಪಾಕಿಸ್ತಾನ ಇಸ್ರೇಲ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿದೆ, ಅಮೆರಿಕಾಗೆ ಯಾವ ರೀತಿ ಇನ್ಫಾರ್ಮೇಶನ್ ಕಳಿಸ್ಕೊಡ್ತಾ ಇದೆ, ಪಾಕಿಸ್ತಾನ ಏನು ಮಾಡೋದಕ್ಕೆ ಹೊರಟಿದೆ, ಚೀನಾ ಅಖಾಡಕ್ಕೆ ಧುಮುಕ್ತಾ ಇದೆ, ಇದ್ಯಾಕೋ ಇನ್ನೂ ಗಂಭೀರ ಸ್ವರೂಪವನ್ನು ತಾಳ್ತಾ ಇದ್ದು ಭಾರತ ಎಚ್ಚರಿಕೆಯನ್ನ ಕೊಟ್ಟಿದೆ. ಈಗ ಇಸ್ರೇಲ್ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಜೊತೆಗೆ ಕಾಲ್ ಮಾಡಿ ಮಾತನಾಡಿರೋದು ಕೂಡ ಮಹತ್ವ ಪಡ್ಕೊಳ್ತಾ ಇದೆ. ಎಲ್ಲವನ್ನ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾ ತಿಳಿಸಿ. ಎಸ್ ವೀಕ್ಷಕರೇ, ಈ ಯುದ್ಧದ ಗಂಭೀರತೆಯನ್ನು ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಇದು ಹೀಗೆ ಮುಂದಕ್ಕೆ ಸಾಗ್ತಾ ಹೋದ್ರೆ ಇಡೀ ಜಗತ್ತಿಗೆ ಟೆನ್ಷನ್. ಯಾಕಂದ್ರೆ ತೈಲ ಚೀನಾಗೂ ಟೆನ್ಷನ್ನು, ಭಾರತಕ್ಕೂ ಟೆನ್ಷನ್ನು, ಅಮೆರಿಕಾಗೂ ಟೆನ್ಷನ್ನು. ತೈಲದ ಬೆಲೆ, ಕಚ್ಚಾ ತೈಲದ ಬೆಲೆ ಗಗನಕ್ಕೆ ತಲುಪ್ತಿದೆ. ಜಸ್ಟ್ ಒಂದು ದಿನದಲ್ಲಿ 10%, 11% ಜಾಸ್ತಿ ಆಗ್ತಿರೋದು ನೋಡ್ತಿದ್ರೆ ಡೇಂಜರಸ್ ಟ್ರೆಂಡ್ ತಗೊಳ್ತಿದೆ. ಸೊ ಇಸ್ರೇಲ್ ಮತ್ತು ಇರಾನ್ ನಡುವೆ ಪರಿಸ್ಥಿತಿ ಬಿಗಡಾಯಿಸ್ತಾ ಹೋದ್ರೆ ಜಗತ್ತು ಶೇಕ್ ಆಗುತ್ತೆ, ಇಂಧನದ ಸಪ್ಲೈ ಚೈನೇ ಕಟ್ ಆಗುತ್ತೆ. ಯಾಕಂದ್ರೆ ಅಲ್ಲಿನ ಆ ಜಲಸಂಧಿ, ಹಾರ್ಮೋಸ್ ಜಲಸಂಧಿಯ ಮೂಲಕವೇ ಬಹುಪಾಲು ತೈಲ ವ್ಯಾಪಾರ ನಡೆಯುತ್ತೆ. ಜಗತ್ತಿನ 20-25% ವ್ಯಾಪಾರ ನಡೆಯುವಂಥ ಆ ಭಾಗವೇ ಶೇಕ್ ಆಗೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇರಾನ್ ಕೂಡ ಅಷ್ಟೇ ತೀವ್ರವಾಗಿ ದಾಳಿ ಮಾಡ್ತಿರೋದ್ರಿಂದ ಇಸ್ರೇಲ್ ಈಗ ಮತ್ತಷ್ಟು ತೀವ್ರವಾಗಿ ತಿರುಗಿಬೀಳ್ಬೇಕಾಯ್ತು. ಈ ರೀತಿಯದ್ದೊಂದು ವಾತಾವರಣ. ಇದರ ನಡುವೆ ನೋಡಿ, ಇಸ್ರೇಲ್ ಮಹಾ ಎಡವಟ್ಟು ಮಾಡಿ ಭಾರತೀಯರನ್ನ ಕೆರಳಿಸಿ ಆಮೇಲೆ ಕ್ಷಮೆ ಕೇಳಿರೋದು. ಏನಾಗಿದೆ ಎಡವಟ್ಟು? ಸಣ್ಣ ಎಡವಟ್ಟಲ್ಲ, ಮಹಾ ಎಡವಟ್ಟು.
ಇಸ್ರೇಲ್ ಸೇನಾಪಡೆ IDF ಒಂದು ಭೂಪಟದ ಚಿತ್ರವನ್ನು ರಿಲೀಸ್ ಮಾಡಿರತ್ತೆ. ಜಮ್ಮು ಕಾಶ್ಮೀರವನ್ನು ಪಾಕಿಸ್ತಾನದ ಜೊತೆಗೆ ಸೇರಿಸ್ಬಿಟ್ಟಿದ್ದಾರೆ. ಇದು ಸಣ್ಣ ತಪ್ಪಲ್ಲ. ಭಾರತ ಆಪರೇಷನ್ ಸಿಂಧೂರ ಮುಗಿಸಿ ಈಗಷ್ಟೇ POK region ಅನ್ನು ವಾಪಸ್ ತಗೊಳ್ಳೋ ಸಮಯ ಬಂದಿದೆ ಅಂತ ಗುಡುಕ್ತಿರೋ ಹೊತ್ತಲ್ಲಿ ಶತ್ರು ರಾಷ್ಟ್ರಗಳ, ನೆರೆ ರಾಷ್ಟ್ರಗಳ ಹೊಡೆತ ಮತ್ತು ಅವರ ಜೊತೆಗಿನ ನಿರಂತರ ಸಂಘರ್ಷ ಎಷ್ಟು ಸಮಸ್ಯೆ ಅನ್ನೋದು ಗೊತ್ತಿದ್ದೂ ಕೂಡ ಇಸ್ರೇಲ್ ಮತ್ತೊಂದು ದೇಶದ ಭಾವನೆ ಜೊತೆ ಆಟ ಆಡಿದೆ. ಮತ್ತು ಬಹಳ ಗಂಭೀರವಾದ ವಿಚಾರ, ಜಮ್ಮು ಕಾಶ್ಮೀರವನ್ನು ಪಾಕಿಸ್ತಾನದ ಜೊತೆ ಗುರುತಿಸಿರೋದಕ್ಕೆ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತವಾಗಿದೆ. ಇಲ್ಲಿಂದ ಆಕ್ರೋಶ ವ್ಯಕ್ತವಾಗ್ತಾ ಇದ್ದ ಹಾಗೆ ಕ್ಷಮೆ ಕೇಳಿದ್ದಾರೆ BenjaminNetanyahu. ತಪ್ಪಿಗಾಗಿ ಭಾರತೀಯರನ್ನ ಕ್ಷಮೆ ಕೇಳಿದ್ದಾರೆ, ತಪ್ಪಾಗ್ಬಿಟ್ಟಿದೆ ಅಂತ ಕ್ಷಮೆ ಕೇಳ್ಕೊಂಡಿದ್ದಾರೆ. ಇದು ಒಂದು ಕಡೆ. ಇದು ಸಣ್ಣ ವಿಚಾರ, ಕಣ್ತಪ್ಪಿನಿಂದ ಆಯ್ತಾ ಅನ್ನೋದಕ್ಕಿಂತ ಇದು ಎಲ್ಲರೂ ಕೂಡ ಅತ್ಯಂತ ಜವಾಬ್ದಾರಿಯುತವಾಗಿ ನಿಭಾಯಿಸಬೇಕಾದ ವಿಚಾರ. ಸುಮ್ಮನಿರ್ತಾರ ಅವರ ದೇಶದ ವಿಷಯದಲ್ಲಿ ನಾವೆಂಥ ಎಡವಟ್ಟನ್ನು ಮಾಡಿದ್ರೆ ಅಲ್ವಾ? ಅದು ಒಂದು ಕಡೆ. ಆದರೆ ಮತ್ತೊಂದು ಕಡೆ ನೆತಾನ್ಯಾಹು ನರೇಂದ್ರ ಮೋದಿ ಅವರಿಗೆ ಕಾಲ್ ಮಾಡಿ, ಅವರೇ ಕಾಲ್ ಮಾಡಿ ಮಾತನಾಡಿದ್ದಾರೆ, ಯುದ್ಧದ ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ. ಭಾರತ ಅತ್ಯಂತ ಕಳವಳವನ್ನು ವ್ಯಕ್ತಪಡಿಸಿರೋದು ಅಂದರೆ ನರೇಂದ್ರ ಮೋದಿ ಅವರು ಇದ್ರ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಆದಷ್ಟು ಬೇಗ ಶಾಂತಿ ಸ್ಥಾಪನೆ ಆಗಬೇಕು, ಇದು ಜಗತ್ತಿನ ಏನು ಅಭಿವೃದ್ಧಿ ಮತ್ತು ಜಗತ್ತಿನ ಹಿತದೃಷ್ಟಿಯಿಂದ ಬಹಳ ಡೇಂಜರಸ್ ಈ ಎರಡು ರಾಷ್ಟ್ರಗಳು ಹೊಡೆದಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕನ್ಸರ್ನ್ ಅನ್ನು ತೋರಿಸಿದ್ದು, ಆದಷ್ಟು ಬೇಗ ಶಾಂತಿ ಸ್ಥಾಪನೆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಅನ್ನೋ ಮಾತನಾಡಿರೋದು. ಪಾಕಿಸ್ತಾನ ಭಾರತದ ನಡುವೆ ಯುದ್ಧ ಸಮಾಪ್ತಿಯಾಗಿದ್ದು ಕೂಡ ಇದೇ ಕಾರಣಕ್ಕೆ. ಇದು ಡೇಂಜರಸ್ ಆಗುತ್ತೆ, ಭಾರತಕ್ಕೂ ಕಾಸ್ಟ್ಲಿ ಆಗುತ್ತೆ, ಎಲ್ಲರಿಗೂ ಕಾಸ್ಟ್ಲಿ ಆಗುತ್ತೆ. ಯುದ್ಧ ಅನ್ನೋದೇ ಬಲು ಕಾಸ್ಟ್ಲಿ, ಯಾವುದೇ ದೇಶವನ್ನು 10-12 ವರ್ಷ ಹಿಂದಕ್ಕೆ ಎಳ್ಕೊಂಡು ಹೋಗ್ಬಿಡುತ್ತೆ. ಈಗ ಅದೇ ಮಾತನ್ನ ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನ ಭಾರತ ರವಾನಿಸಿದೆ. ಎರಡು ರಾಷ್ಟ್ರಗಳು ಬೇಕು ನಮಗೆ, ಮತ್ತು ತೈಲದ ವಿಚಾರದಲ್ಲಿ ಭಾರತವೂ ಸೇರಿದಂತೆ ಎಲ್ಲ ರಾಷ್ಟ್ರಗಳು ಪೆಟ್ಟು ತಿಂತವೆ. ಚೀನಾ, ವಿಶೇಷವಾಗಿ ಚೀನಾ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ ತೈಲವನ್ನು ಇರಾನ್ನಿಂದ. ದೇಶದಲ್ಲಿ ಉತ್ಪಾದನೆಗೇನೆ ಹೊಡೆತ ಬೀಳುತ್ತಾ ಅನ್ನೋ ಮಟ್ಟಿಗೆ ಚೀನಾ ತಲೆ ಕೆಡಿಸ್ಕೊಂಡಿದೆ. ಇರಾನ್ನ ಟಚ್ ಮಾಡಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಅಮೆರಿಕ ಏನಾದರೂ ಅಧಿಕೃತವಾಗಿ ಅಖಾಡಕ್ಕಿಳಿದ್ರೆ ಚೀನಾ ಅತ್ಯಂತ ಡೆಡ್ಲಿಯೆಸ್ಟ್ ವೆಪನ್ನ ಇರಾನ್ಗೆ ಕೊಡೋಕೆ ತಯಾರಿ ನಡೆಸ್ಕೊಂಡಿದೆ. ಅದಕ್ಕೆ ಹೇಳ್ತಾ ಇರೋದು, ಮೂರನೆಯ ವಿಶ್ವಯುದ್ಧದ ಎಲ್ಲ ಸುಳಿವುಗಳನ್ನು ಇದು ಕೊಡ್ತಾ ಇದೆ ಅಂತ. ಅಷ್ಟು ಡೇಂಜರಸ್ ಆಗೋ ಸಾಧ್ಯತೆ ಇದೆ. ಇದನ್ನ ಮತ್ತೆ ಎಸ್ಕಲೇಟ್ ಮಾಡದೆ ಅಲ್ಲಿಗೆ ತಣ್ಣಗಾಗೋದಕ್ಕೆ ಬಿಟ್ಟರೆ ಒಳ್ಳೆಯದು, ಇಡೀ ಜಗತ್ತಿಗೆ ಒಳ್ಳೆಯದು. ಚೀನಾ ಅಖಾಡಕ್ಕೆ ಇಳಿದು ಅಮೆರಿಕ ಅಖಾಡಕ್ಕೆ ಇಳಿದು ಬಿಟ್ಟರೆ ವಿಧ್ವಂಸವೇ ಆಗಿಬಿಡತ್ತೆ ಅಂತಹ ಪರಿಸ್ಥಿತಿ ಸೃಷ್ಟಿಯಾಗ್ತಾ ಇದೆ. ಅಮೆರಿಕ ಈಗಾಗಲೇ ಇಳಿದಿದೆ ಅಖಾಡಕ್ಕೆ. ಅಂದರೆ ಇರಾನ್ ಬಿಡ್ತಾ ಇರುವಂಥ ಮಿಸೈಲ್ಗಳನ್ನು ದಾರಿಯ ಮಧ್ಯೆಯೇ ನಾಶಪಡಿಸೋದಕ್ಕೆ ಅವರದ್ದೇ ಒಂದು ಟೀಮ್ ಆಪರೇಟ್ ಮಾಡ್ತಾ ಇದೆ. ಅಂದರೆ ಸೀಕ್ರೆಟ್ ಆಗಿ, ಸೀಕ್ರೆಟ್ ಅಂದರೆ ಅವರೇ ಅಮೆರಿಕನೇ ಹೇಳ್ಕೊಂಡಿದ್ದಾರೆ, ಬಟ್ ಯುದ್ಧ ಸಾರಿದ್ದೀವಿ ನಾವು ಅನ್ನೋ ರೀತಿಯಲ್ಲ, ಆ ಇಸ್ರೇಲ್ಗೆ ಹೆಲ್ಪ್ ಮಾಡ್ತಿದ್ದೀವಿ ಅಂತ ಅಷ್ಟೇ. ಬಟ್ ಇದು ನೆಕ್ಸ್ಟ್ ಲೆವೆಲ್ಗೆ ಹೋದರೆ ಓಪನ್ ಆಗಿ ಇರಾನ್ ವಿರುದ್ಧ ಅಮೆರಿಕ ಕೂಡ ನಿಂತು ಬಿಡಬಹುದು ಇಸ್ರೇಲ್ ಜೊತೆಗೆ. ಇನ್ನು ಈ ಯುದ್ಧದಲ್ಲಿ ಪಾಕಿಸ್ತಾನ ಹೆಂಗೆ ಬೇಳೆ ಬೇಯಿಸ್ಕೊಳ್ಳೋಕೆ ನೋಡ್ತಾ ಇದೆ ಅನ್ನೋದು ಇಂಟ್ರೆಸ್ಟಿಂಗ್. ಭಾರತದ ವಿರುದ್ಧ ಅಮೆರಿಕದ ಸಹಕಾರವನ್ನ ಕೋರ್ತಿರುವ, ಇತ್ತೀಚೆಗಂತೂ ಅಮೆರಿಕ ಯಾಕೋ ಪಾಕಿಸ್ತಾನವನ್ನ ತುಂಬಾ ಹೊಗಳುತ್ತಿದೆ, ಓಪನ್ ಆಗಿ ಬೆಂಬಲಿಸ್ತಾ ಇದೆ. ಈ ಮುನೀರ್ಗೆ ಅಲ್ಲಿನ ಸೇನಾ ದಿನಕ್ಕೆ ಆಹ್ವಾನ ಕೊಟ್ಟಿರೋದ್ರಿಂದ ಹಿಡಿದು ನೇರವಾಗಿ ಅಲ್ಲಿನ ಸೇನೆಯ ಪ್ರಮುಖ ಅಧಿಕಾರಿ, ಪಾಕಿಸ್ತಾನ ನಮಗೆ ಬಹಳ ಆಪ್ತ ದೇಶ ಟೆರರಿಸಂ ನಿಯಂತ್ರಿಸುವಲ್ಲಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರಿಂದ ಹಿಡಿದು ಎಲ್ಲ ನೋಡಿದ್ದೀವಲ್ವ. ಹೇಗಾದರೂ ಮಾಡಿ ಭಾರತದ ವಿರುದ್ಧ ತಾನು ಅಮೆರಿಕ ಸಹಾಯದೊಂದಿಗೆ ಕುತಂತ್ರ ಮಾಡಬೇಕು ಅಂತ ಕಾಯ್ತಿರುವಂತಹ ಪಾಕಿಸ್ತಾನ ಈಗ ಸಮಯ ಬಳಸ್ಕೊಳ್ತಿದೆ. ಬಾಯಲ್ಲಿ ಇರಾನ್ಗೆ ಸಪೋರ್ಟ್ ಹೇಳಿ ಕೇಳಿ ಅಲ್ಲಿಗೆ ನ್ಯೂಕ್ಲಿಯರ್ ಫಾರ್ಮುಲಾ ಹೋಗಿದ್ದು ಕೂಡ ಪಾಕಿಸ್ತಾನದಿಂದಾನೆ ಇರಾನ್ಗೆ. ಬಾಯಲ್ಲಿ ಸಪೋರ್ಟು, ಪಾರ್ಲಿಮೆಂಟಲ್ಲೂ ಕೂಡ ಇಸ್ರೇಲ್ನ ದಾಳಿಯನ್ನು ಖಂಡಿಸ್ತಾ ಇದ್ದಾರೆ. ಎಲ್ಲ ಸಹಜವಾಗಿ ಇರಾನ್ ಪಾಕಿಸ್ತಾನ ಅಂತ ಬಂದಾಗ ಸಪೋರ್ಟ್ ಕಂಡೇ ಕಾಣುತ್ತೆ. ಆದರೆ ಅಸಲಿಗೆ ಆಗ್ತಿರೋದು ಬೇರೆ. ಪಾಕಿಸ್ತಾನ ತನ್ನ ಬೇಳೆ ಬೇಯಿಸ್ಕೊಳ್ಳೋಕೆ ಏನು ಮಾಡ್ತಿದೆ ಅಂದರೆ, ಇಸ್ರೇಲ್ ನೆಕ್ಸ್ಟ್ ಎಲ್ಲಿ ಹೊಡಿಬೇಕು ಇರಾನ್ನಲ್ಲಿ ಅಂತ ಗಡಿಯಲ್ಲಿನ ಕೆಲವು ಡೀಟೇಲ್ಸನ್ನು ಅಮೆರಿಕ ಕಳಿಸ್ಕೊಡ್ತಿದೆಯಂತೆ. ಪಾಕಿಸ್ತಾನದ ಏರ್ಫೋರ್ಸು ಈ ಕೆಲಸ ಮಾಡ್ತಿದೆ ಸೀಕ್ರೆಟ್ ಆಗಿ ಅನ್ನುವಂಥದ್ದೊಂದು ರಿಪೋರ್ಟ್ ಈಗ ಸದ್ದು ಮಾಡ್ತಿದೆ. ಇನ್ನು ಖಚಿತವಾಗಬೇಕದು. ಅಂದರೆ ಈ ಯುದ್ಧದಲ್ಲಿ ಒಳಗೊಳಗೆ ಹಲವಾರು ಲೆಕ್ಕಾಚಾರಗಳಿರ್ತವೆ, ಅವರವ್ರದ್ದೇ ಆದ ಲಾಭ ನಷ್ಟ ನೋಡ್ತಿರ್ತವೆ. ಎಲ್ಲ ದೇಶಗಳು ಅಷ್ಟೇ, ಹೊರಗಡೆ ಬಾಯಿ ಮಾತಲ್ಲಿ ಒಂದು ಹೇಳ್ತಾ ಇದ್ರೆ ಒಳಗಡೆ ಬೇರೆಯದ್ದೇ ಲೆಕ್ಕಾಚಾರ ಇರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಈಗ ಪಾಕಿಸ್ತಾನ ಭಾರತದ ವಿರುದ್ಧ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅಮೆರಿಕ ಸಹಕಾರವನ್ನ, ಸ್ನೇಹವನ್ನ ಮತ್ತಷ್ಟು ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಮಾಡ್ತಿರೋ ಕೆಲಸ, ಇಸ್ರೇಲ್ಗೆ ಹೆಲ್ಪ್ ಮಾಡ್ತಿರೋದು ಅಮೆರಿಕ ಮೂಲಕ. ಅಂದರೆ ಅಮೆರಿಕಾಗ ಅವರು ಇಸ್ರೇಲ್ ಸಹವಾಸಕ್ಕೆ ಹೋಗ್ತಿಲ್ಲ, ಅಮೆರಿಕಾಗ ಕಳಿಸ್ಕೊಡ್ತಿದ್ದಾರೆ ಇನ್ಫಾರ್ಮೇಶನ್ನ. ಏನು ಎತ್ತ ಇರಾನ್ನಲ್ಲಿ ಏನು ಮಾಡಬಹುದು, ನೆಕ್ಸ್ಟು ಟಾರ್ಗೆಟ್ ಎಲ್ಲಿ ಫಿಕ್ಸ್ ಮಾಡಬಹುದು ಅನ್ನೋ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಪಾಕಿಸ್ತಾನ ಅಖಾಡಕ್ಕಿಳಿದಿದೆಯಂತೆ. ಅವರದ್ದೇ ಅವ್ರು ನೋಡ್ಕೊಳಕ್ ಆಗ್ತಿಲ್ಲ, ಆದರೂ ಏನೋ ಮಾಡ್ತೀನಿ ಅಂತ ಹೋಗಿದೆ. ಈಗ ಆ ಸುದ್ದಿಗಳು ಬರ್ತಿದ್ದಾವೆ. ಇದ್ರ ಪರಿಣಾಮ ಮುಂದಿನ ದಿನಗಳಲ್ಲಿ ಅನುಭವಿಸಬಹುದು. ಅವ್ರಿಗೂ ಬೇಡ ಇವ್ರಿಗೂ ಬೇಡ, ಪಾಕಿಸ್ತಾನಕ್ಕೆ ಎಲ್ಲೆಡೆಯಿಂದ ಹೊಡೆತ ಬೀಳುವಂತಹ ದಿನಗಳು ದೂರ ಇಲ್ಲ. ಸೊ ಇದು ಈ ಒಂದು ಯುದ್ಧ, ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೀತಿರುವಂತಹ ಯುದ್ಧದಲ್ಲಿ ಹಲವಾರು ಆಯಾಮಗಳು ಕಾಣ್ತಿದ್ದಾವೆ. ವೆರಿ ಡೇಂಜರಸ್ ಆಗಿ ಎಸ್ಕಲೇಟ್ ಆಗ್ತಾ ಇದೆ ಈ ಯುದ್ಧ. ಆದಷ್ಟು ಬೇಗ ಇದನ್ನು ತಣ್ಣಗಾಗಿಸಬೇಕು ಅನ್ನೋದು ಹಲವು ರಾಷ್ಟ್ರಗಳ ಚಿಂತೆ. ಈಗ ತೈಲದ ವಿಚಾರದಲ್ಲಿ ಎಷ್ಟು ಜಾಸ್ತಿ ಆಗಬಹುದು ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಯುದ್ಧ ಏನಾದರೂ ಕಂಟಿನ್ಯೂ ಆದರೆ ಬೇರೆ ರಾಷ್ಟ್ರಗಳದ್ದು ಒಂದು ಲೆಕ್ಕ, ಬಟ್ ಇರಾನ್ ಇಸ್ರೇಲ್ ಜಾಸ್ತಿ ಆಗಿಬಿಟ್ರೆ ಈ ಹೊಡೆದಾಟ ನಮಗೆಲ್ರಿಗೂ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬೀಳುತ್ತೆ. ಭಾರತೀಯರಿಗೂ ಅಷ್ಟೇ. ಅಮೆರಿಕದಲ್ಲಿ ಇನ್ಫ್ಲೇಷನ್ ರೇಟು ಕಲ್ಪಿಸ್ಕೊಳ್ಳೋಕ್ಕಾಗದ ಮಟ್ಟದಲ್ಲಿ ಹೈ ಆಗಬಹುದು. ಸೊ ಒಂದು ಇರಾನ್ ತಪ್ಪೊಪ್ಪಿಕೊಂಡು, ಅಂದರೆ ಮಂಡಿಯೂರಬೇಕು, ಈ ಯುದ್ಧದಲ್ಲಿ ಸೋತ್ವಿ ಅಂತ ಮಂಡಿಯೂರಬೇಕು, ಇಲ್ಲವಾದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು. ಇರಾನ್ ಈ ಸಲ ಹಿಂದೆಗಿಂತ ಹಿಂದೆ ಎರಡು ದಾಳಿ ಆಗಿತ್ತು ಇದೇ ಆಪರೇಷನ್ ನೇಮಲ್ಲಿ, ಅದಕ್ಕಿಂತ ತುಂಬ ಪ್ಲ್ಯಾಂಡ್ ಆಗಿ ಈ ಸಲ ಅಟ್ಯಾಕ್ ಮಾಡ್ತಿದೆ. ಇಸ್ರೇಲ್ನ ಥಾಡ್ ಇರಬಹುದು ಮತ್ತು ಅವರ ಐರನ್ ಡೋಮ್ ಎಲ್ಲ ವಿಫಲವಾಯ್ತಾ ಅನ್ನೋ ರೀತಿಯಲ್ಲಿ ಅಚ್ಚರಿ. ಇಸ್ರೇಲ್ನ ಸಿಸ್ಟಮನ್ನು, ಏರ್ ಡಿಫೆನ್ಸ್ ಸಿಸ್ಟಮನ್ನು ಭೇದಿಸಿ ಒಳಗಡೆ ಹೋಗಿ ನುಗ್ಗು ಹೊಡೆಯೋದು ಅಂದರೆ ಅಚ್ಚರಿನೇ. ಅಲ್ಲೂ ಸುಮಾರು ಸಾವು ನೋವಾಗಿದೆ, ಬಿಲ್ಡಿಂಗ್ಗಳನ್ನು ಹೊಡೆದು ಹಾಕಿದ್ದಾರೆ. ಅಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಕೆಲವನ್ನು ಹೊಡೆದು ಹಾಕಿದ್ರೂ ಕೂಡ, ಇರಾನ್ನಿಂದ ದಾಳಿ ಆದ ಮಿಸೈಲ್ಗಳನ್ನು ಹೊಡೆದಿದ್ರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಹಿಟ್ಟಾಗಿದೆ. ಟೆಕ್ನಾಲಜಿ ಮತ್ತು ಸೇನೆಯ ಚಾಕಚಕ್ಯತೆ ಅಂತ ಬಂದಾಗ, ಡಿಫೆನ್ಸ್ ಬಜೆಟ್ ಅನ್ನು ನೋಡಿದಾಗ ಇಸ್ರೇಲ್ ಎತ್ತಿದ ಕೈ, ಇರಾನ್ ಮ್ಯಾಚೇ ಇಲ್ಲ. ಆದರೆ ಈ ಸಲ ಮಾತ್ರ ತುಂಬ ಸ್ಟ್ರಾಟಜಿಕ್ ಆಗಿ ಇರಾನ್ ಆಪರೇಟ್ ಮಾಡ್ತಾ ಇದೆ. ಸೊ ಇಸ್ರೇಲ್ಗೂ ಸ್ವಲ್ಪ ಟೆನ್ಷನ್ ಆಗ್ತಿದೆ ಈ ಹೊತ್ತಲ್ಲಿ. ಕಾದು ನೋಡಬೇಕು ಇದು ಈ ಯುದ್ಧ ಯಾವ ಸ್ವರೂಪ ಪಡ್ಕೊಳ್ಳುತ್ತೆ ಅಂತ. ಇದರ ನಡುವೆ ಭಾರತದ ಮೇಲೂ ಕೂಡ ದೊಡ್ಡ ಪರಿಣಾಮ ಆಗ್ತಾ ಇದೆ. ಇದರಿಂದಾಗಿ ಪಾಕಿಸ್ತಾನದ ಈ ಕಳ್ಳಾಟಗಳು ಮತ್ತು ಭಾರತದ ಮೇಲೆ, ಜಗತ್ತಿನ ಇತರ ರಾಷ್ಟ್ರಗಳ ಮೇಲೆ ಆಗುವಂಥ ಪರಿಣಾಮ ಇದು ಆತಂಕಕಾರಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.